ನಮಸ್ಕಾರ. ನಾಡಿನಾದ್ಯಂತ ಮಕರ ಸಂಕ್ರಮಣ ಆಚರಣೆಯನ್ನ ಮಾಡಲಾಗ್ತಾ ಇದೆ. ಮಕರ ಸಂಕ್ರಮಣಕ್ಕೂ ಅಯ್ಯಪ್ಪ ಸ್ವಾಮಿಗೂ ಅವಿನಾಭಾವ ಸಂಬಂಧ. ಈ ದಿನ ಅಯ್ಯಪ್ಪ ಸ್ವಾಮಿಯನ್ನ ವಿಶೇಷ ರೀತಿಯಲ್ಲಿ ಕೊಂಡಾಡೋದು, ಅದರ ಜೊತೆಗೆ ಈ ದಿನ ಅಯ್ಯಪ್ಪ ಸ್ವಾಮಿಯನ್ನ ಶಬರಿಮಲೆಯಲ್ಲಿ ಜ್ಯೋತಿಯ ಮೂಲಕ ನೋಡಲಾಗುತ್ತೆ. ಅದರಲ್ಲೂ ಪ್ರಮುಖವಾಗಿ ಬೇರೆ ಬೇರೆ ನಾನಾ ಕಡೆ ಕರ್ನಾಟಕದ ಬೇರೆ ಬೇರೆ ಕಡೆಗಳಲ್ಲಿ ಅಯ್ಯಪ್ಪ ಸ್ವಾಮಿಯ ದೇವಸ್ಥಾನವನ್ನ ಮಾಡಿ, ಮಂದಿರಗಳನ್ನ ಮಾಡಿ ಅವರಿಗೆ ಇವತ್ತು ಅಯ್ಯಪ್ಪ ಸ್ವಾಮಿಗೆ ವಿಶೇಷ ಪೂಜೆಯನ್ನ ಆ ಅರ್ಚನೆ ಮಾಡುವಂತಹ ದಿನ ಆಗಿದೆ. dharmasthala ಗ್ರಾಮದಲ್ಲಿ ಏಕೈಕ ಭಜನಾ ಮಂದಿರ ಇರೋದು kanyadi ಯಲ್ಲಿ. kanyadi ಯಲ್ಲಿ ಒಂದು ದೇವಸ್ಥಾನ ಇದೆ, ಅದಕ್ಕೋಸ್ಕರ ಅಯ್ಯಪ್ಪ ಸ್ವಾಮಿಯನ್ನಲ್ಲಿ ನೆಲೆ ಮಾಡಲಾಗಿದೆ. ಅದರ ಜೊತೆಗೆ ನೀವು ಗಮನಿಸಬಹುದು ಎಷ್ಟು ಭವ್ಯವಾದಂತಹ ಮಂದಿರವನ್ನ ನೀವು ಇಲ್ಲಿ ಕಾಣ್ತಾ ಇದ್ದೀರಾ. ಇಲ್ಲಿ ayyappa swami, ಅದರ ಜೊತೆಗೆ ಮಹಾಗಣಪತಿ, ಅದರ ಜೊತೆಗೆ ಷಣ್ಮುಖ, ಅದರ ಜೊತೆಗೆ ದುರ್ಗಾ ಮಾತೆ ತಾಯಿ, ಅದರ ಜೊತೆಗೆ ayyappa swami, ಅದರ ಜೊತೆಗೆ ಅವರ ಸಹೋದರರಾದಂತಹ ಷಣ್ಮುಖ ಮತ್ತು ಮಹಾಗಣಪತಿ ಇಲ್ಲಿ ನೆಲೆಯಾಗಿದ್ದಾರೆ. ಪುಟ್ಟದಾದಂತಹ ದೇವಸ್ಥಾನ ಆದ್ರೂ ಕೂಡ ಭಾರಿ ಭಕ್ತಿಯ ಮತ್ತು ಕಾರ್ಣಿಕದ ದೇವಸ್ಥಾನ ಇದಾಗಿದೆ. ಇಲ್ಲಿ ವಿಶೇಷ ಪೂಜೆಗಳನ್ನ ಆ ಸಂಕ್ರಮಣದ ಸಂದರ್ಭದಲ್ಲಿ ಸಲ್ಲಿಕೆಯಾಗುತ್ತೆ. ಅದರ ಬಗ್ಗೆ ನಾವು ಅವರ ಹತ್ರ ಕೇಳುವಂತ ಪ್ರಯತ್ನವನ್ನ ಮಾಡೋಣ. ನಮ್ಮ ಜೊತೆಗೆ ayyappa swami ಮಂದಿರದ ಅಧ್ಯಕ್ಷರಾಗಿರುವಂತಹ ಹರೀಶ್ ರಾವ್ ಅವರಿದ್ದಾರೆ. ಈ ದೇವಸ್ಥಾನದ ಅಥವಾ ಈ ಒಂದು ಮಂದಿರದ ಇತಿಹಾಸ ಏನು?
ಸ್ವಾಮಿಯೇ ಶರಣಮಯ್ಯಪ್ಪ. ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ವರ್ಷಗಳ ಹಿಂದೆ ಈ ಮಂದಿರವ ಇಲ್ಲಿಗೆ ಸ್ಥಾಪಕ ಅಧ್ಯಕ್ಷರಾಗಿ ಸುಬ್ರಹ್ಮಣ್ಯ ಸ್ವಾಮಿ ಅವರಿದ್ದರು. ಈ ಮಂದಿರವನ್ನು ಇಲ್ಲಿ ಮೇಲ್ಗಡೆ ಆರಾಧಿಸ್ತಾ ಬಂದು ಕೊನೆಗೆ ಇದನ್ನು ಕೆಳಗೆ ಆ ಸ್ಥಾಪಿಸಲಾಯಿತು, ಒಂದು ದೇವಸ್ಥಾನ ಮಾಡಿ ಸ್ಥಾಪಿಸಲಾಯಿತು. ಆ ಸುಮಾರು ಇಪ್ಪತ್ತ ಐದು ವರ್ಷ ಅಂತಲೇ ಹೇಳ್ಬೋದು. ಇದು ayyappa swami ಭಜನಾ ಮಂದಿರಕ್ಕೆ ಸರ್ಕಾರದಿಂದಲೇ ಈ ಇದಕ್ಕೆ ಜಾಗ ಸಹ ಸ್ಯಾಂಕ್ಷನ್ ಆಯಿತು. ಕೊನೆಗೆ ಅವರು ಇತ್ತೀಚೆಗೆ ಅಂದರೆ ಎರಡು ಸಾವಿರದ ಇಪ್ಪತ್ತನೇ ಇಸವಿಯಲ್ಲಿ ಅವರಿಂದ ನಡೆಸಲಿಕ್ಕೆ ಇದನ್ನು ಆಗೋದಿಲ್ಲ ಅಂತ ಹೇಳಿ ನಮ್ಮ ಪೂಜ್ಯರಾದ ದಿವಂಗತ ವಿಜಯರಾಘವ ಪಟ್ನ ಪಡ್ವೆಟ್ನಾಯರಿಗೆ ಅದರದ್ದು ಕೀಯನ್ನು ಹಸ್ತಾಂತರಿಸಿದ್ರು. ಕೊನೆಗೆ ನಾವು ಶಿವಳ್ಳಿ ಸಂಘದವರು ಆ ಈ ಇದನ್ನು ಮಾಡುದು ಅನ್ನೋ ಒಂದು ನಿರ್ಧಾರಕ್ಕೆ ಬಂದುಬಿಟ್ಟು ನಾವು ಎಲ್ಲ ಆ, ನಮ್ಮ ಶಿವಳ್ಳಿ ಸಂಘದ ಎಲ್ಲ ಪದಾಧಿಕಾರಿಗಳು ಮತ್ತು ಮೆಂಬರ್ಸ್ಗಳು ಎಲ್ಲ ಸೇರಿ ಇದನ್ನು ಹೇಗೆ ಮಾಡ್ಬೋದು ಅಂತ ಚಿಂತನೆಯನ್ನು ಮಾಡಿದೆವು. ಹಾಗೆ ಪ್ರಶ್ನಾ ಚಿಂತನೆಯಲ್ಲಿ ಕಂಡು ಬಂದ ರೀತಿಯಲ್ಲಿ ಅಯ್ಯಪ್ಪ ಭಜನಾ ಮಂದಿರ ಅಲ್ಲಿ ಕೆಳಗೆ ಇದ್ದದ್ದು ಮತ್ತೆ ಮೇಲೆ ಬರಬೇಕು ಅನ್ನೋ ಒಂದು ಚಿಂತನೆಯಲ್ಲಿ ಕಂಡು ಬಂತು. ಅದೇ ರೀತಿಯಲ್ಲಿ ಇಲ್ಲಿ ದೇವಿಯ ಸಾನ್ನಿಧ್ಯ ಇದೆ ಅನ್ನೋದು ಊರವರ ಊರವರ ಒಂದು ನಿರ್ಧಾರ ಸಹ ಹಾಗೆ ನಮಗೆ ಸಹ ಪ್ರಶ್ನೆ ಚಿಂತನೆಯಲ್ಲಿ ಕಂಡು ಬಂತು. ಹಾಗೆ ಪರಿವಾರ ದೇವರುಗಳು, ayyappa swami ಮತ್ತು ಪರಿವಾರ ದೇವರುಗಳು ಇದು ಏನೆಲ್ಲ ಕೆಳಗಡೆ ಸ್ಥಾಪಿತ ಆಗಿತ್ತು ಅದನ್ನೆಲ್ಲ ನಾವು ಮತ್ತೆ ಮೇಲೆ ತಂದು ಸ್ಥಾಪನೆ ಮಾಡಿದೆವು. ಆ ರಾಜಾರಾಮ ಶರ್ಮಾ ಅವರ ಒಂದು ವಾಸ್ತು ಶಿಲ್ಪಿ ಅವರಾಗಿದ್ರು.
ವಾಸ್ತು
ಹಾಗೆ ಆ ಸುಬ್ರಹ್ಮಣ್ಯ ಸ್ವಾಮೀಜಿಯವರು ಇದಕ್ಕೆ ಗೌರವಾಧ್ಯಕ್ಷರಾಗಿ ಅವರು ಇದ್ರು.
ಸುಬ್ರಹ್ಮಣ್ಯ ಮಠ
ಸುಬ್ರಹ್ಮಣ್ಯ ಸುಬ್ರಹ್ಮಣ್ಯ ಮತ್ತೆ ವಿಜಯರಾಘವ ಪಡ್ವೆಟ್ನಾಯರು ಇದಕ್ಕೆ ಆ ಶಂಕುಸ್ಥಾಪನೆ ಸಹ ಮಾಡಿದ್ರು. ಆ ಇದರ ಜೊತೆಗೆ ನಾವು ಏನ್ ಮಾಡಿದೆವು ಅಂದ್ರೆ ಒಂದು ಕೆಳಗಡೆ ಭವ್ಯವಾದ ಒಂದು ನಮ್ಮ ಹರಿಹರಾನುಗ್ರಹ ಅನ್ನುವಂತಹ ಒಂದು ಕಲ್ಯಾಣ ಮಂಟಪವನ್ನು ನಿರ್ಮಿಸಿದೆವು. ಕೆಳಗಡೆ ಹರಿ ಹರಿಹರಾನುಗ್ರಹ ಕಲ್ಯಾಣ ಮಂಟಪವನ್ನು ನಿರ್ಮಿಸಿ ಎರಡು ಸಾವಿರದ ಇಪ್ಪತ್ತನೇ ಇಸವಿ ಅಕ್ಟೋಬರ್ ಹದಿನೇಳಕ್ಕೆ ಅದನ್ನು ಉದ್ಘಾಟನೆ ಮಾಡಿದೆವು. ಹಾಗೆ ಫೆಬ್ರವರಿ ಏಳು ಎಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೆರಡನೇ ಇಸವಿಗೆ ಇದನ್ನು ಬ್ರಹ್ಮಕಲಶೋತ್ಸವ ಮಾಡಿ ಇದನ್ನು ಉದ್ಘಾಟನೆ ಮಾಡಿದೆವು. ಮತ್ತೆ ಇದರಲ್ಲಿ ಪ್ರತಿನಿತ್ಯ ಮಧ್ಯಾಹ್ನ ಒಂದು ಹೊತ್ತು ಪೂಜೆ ನಡೀತಾ ಇದೆ. ಮತ್ತೆ makarasankranthi ಅಂದು ಮತ್ತು ಪ್ರತಿ ಸಂಕ್ರಾಂತಿಯನ್ನು ವಿಶೇಷ ಪೂಜೆಗಳನ್ನು ಇಲ್ಲಿ ನಡೆಸ್ತಾ ಇದ್ದೇವೆ. ಆ ಇಲ್ಲಿ ಪೂಜೆ ಹೇಗೆ ಅಂದ್ರೆ ನಾವು ನಮ್ಮ ಭಕ್ತಾದಿಗಳಲ್ಲಿ ಪ್ರತಿ ತಿಂಗಳಿಗೆ ಅವರ ಹುಟ್ಟುಹಬ್ಬದ ದಿವಸ ಅಥವಾ ಏನೋ ವಿಶೇಷ ಸಂದರ್ಭದ ದಿವಸ ಅವರೇ ಇಲ್ಲಿ ಐನೂರು ರೂಪಾಯಿ ಹಾಗೆ ಅವರ ಹೆಸರನ್ನು ನೋಂದಾಯಿಸಿ ಅವರ ನಕ್ಷತ್ರ ಮತ್ತೆ ಹುಟ್ಟಿದ ದಿನಾಂಕ ಅದನ್ನೆಲ್ಲ ಹೇಳ್ತಾರೆ. ಅವರ ಹೆಸರಿನಲ್ಲಿ ವಿಶೇಷ ಪೂಜೆಗಳು ಆ ದಿವಸದಲ್ಲಿ ನಡೀತದೆ. ಹಾಗೆ ಅವರ ಒಂದು ಸಹಕಾರದಿಂದ ಇಲ್ಲಿ ಅರ್ಚಕರನ್ನು ನಾವು ನೇಮಿಸಿ ಅರ್ಚಕರ ಸಂಬಳ ಇರ್ಬೋದು, ಹಾಗೆ ದೇವಸ್ಥಾನದ ದೈನಂದಿನ ಚಟುವಟಿಕೆಗಳನ್ನು ಮಾಡ್ತಾ ಇದ್ದೇವೆ.
ಸಾಮಾನ್ಯವಾಗಿ ಗಣಪತಿ ಎಲ್ಲೂ ಕೂಡ ಇರ್ತಾರೆ, ಆದ್ರೆ ಷಣ್ಮುಖ ಗಣಪತಿ ayyappa swami ಎಲ್ಲ ಸಹೋದರರು ಅಂತ ಹೇಳ್ತಾರೆ, ಎಲ್ಲರೂ ಕೂಡ ಇಲ್ಲಿದ್ದಾರೆ ಅನ್ನುವಂಥದ್ದು. ಇಲ್ಲಿ
ಇಲ್ಲಿ ಎಲ್ಲ ದೇವರುಗಳು ಕೂಡ ಇಲ್ಲಿದ್ದಾರೆ. ಈ ಇದು ಬರಬೇಕು ಅಂದಾದ್ರೆ ನಮಗೇನೊಂದು ಇದು ನಾವು ಬೇಕು ಅಂತ ಪಡೆದದಲ್ಲ, ಇದು ನಮಗೆ ಬರಬೇಕಂತ ಸುಬ್ರಹ್ಮಣ್ಯ ಸ್ವಾಮೀಜಿಯವರು, ಸುಬ್ರಹ್ಮಣ್ಯ ಸ್ವಾಮಿ ujire ಯಲ್ಲಿ ಇರುವವರು, ಅವರು ಇದನ್ನು ನಡೆಸೋಕ್ಕೆ ಆಗದೆ ಸಂದರ್ಭದಲ್ಲಿ ಅವರು ನಮ್ಮ ಪಡವಟ್ನಾಯರ ವಿಜಯರಾಘವ ಪಡವಟ್ನಾಯರ ಕೈಯಲ್ಲಿ ಇದನ್ನು ಬಿಗದೈ ಕೊಟ್ಟರು, ಇದನ್ನು ನೀವು ನಡೆಸಬೇಕು ಅಂತೇಳಿ. ಏನೋ ನಮಗೆ ದೈವಾನುಗ್ರಹ, ನಮಗೆ ಅದೇ ನಮ್ಮ ಕೈಯಲ್ಲೇ ಒಂದು ಪೂಜೆ ಮಾಡಿಸ್ಬೇಕು, ಈ ದೇವರ ಸೇವೆಯನ್ನು ನಾವು ಮಾಡಬೇಕು ಎಂಬ ಉದ್ದೇಶದಿಂದ ಏನೋ ದೇವರ ಸಂಕಲ್ಪ ಆಗಿರ್ಬೋದು ನಮಗೆ ಬಂದಿದೆ. ಅದನ್ನು ದೇವಸ್ಥಾನದ ಕಾರ್ಯಕ್ರಮವನ್ನು ನಾವು ಪ್ರಾರಂಭ ಮಾಡಿದ ನಂತರ ದಿನದಲ್ಲಿ ನಮಗೆಲ್ಲ ಕಾರ್ಯಕ್ರಮಗಳು ಕೂಡ ಇಲ್ಲಿ ನಮ್ಮ ಹರಿಹರಾನುಗ್ರಹ ಹಾಲ್ ಆಗಲಿ, ಅದಕ್ಕೆ ಬೇಕಾದ ಮದುವೆ ಕೂಡ ಎಲ್ಲವೂ ನಮಗೆ ದೇವರ ಇಚ್ಛೆ ಪ್ರಕಾರ ಆಗ್ತಾ ಇದೆ. ಅದರಿಂದ ದೇವರನ್ನೇ ನಾವು ನಂಬಿಕೊಂಡು ಈ ಕಾರ್ಯಕ್ರಮ ಮಾಡಿದ್ದು. ಬರೀ ನಮ್ಮ ಸಮಾಜಕ್ಕೆ ಇದು ಮಾತ್ರ ನಾವು ಸೀಮಿತವಾಗಿ ಇಡಲಿಲ್ಲ, ನಾವು ಇದರಲ್ಲಿ ಹಲವಾರು ಕಾರ್ಯ ಕ- ಚಟುವಟಿಕೆಗಳನ್ನು ಮಾಡ್ಕೊಂಡು ಹೋದೆವು. ಸಮಾಜ ಸೇವೆ, ಮೂರ್ನಾಲ್ಕು ಮೆಡಿಕಲ್ ಕ್ಯಾಂಪ್ಗಳನ್ನು ಮಾಡಿದೆವು. ಆಮೇಲೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಎರಡು ದಿವಸದ ತರಬೇತಿ ಶಿಬಿರ ಕೂಡ ಇಲ್ಲಿ ಆಯಿತು. ಮುಂದೆ ಕೂಡ ಇದರಲ್ಲಿ ಖಾಲಿ ನಮ್ಮ ನಮ್ಮ ಸಮಾಜಕ್ಕೆ ಅಂತ ನಾವು ಯಾವುದನ್ನು ಸೀಮಿತ ಅಲ್ಲ, ಊರಿಗಾಗಿ, ಸಮಾಜಕ್ಕಾಗಿ, ಸಮಾಜದ ಸೇವೆಗಾಗಿ ನಾವು ಇದನ್ನು ಮಾಡ್ಕೊಂಡಿದ್ದೀವಿ ಅಷ್ಟೆ.
Ayyappa Swami ಅಂತ ಹೇಳಿದ್ರೆ ಬೇರೆ ಬೇರೆ ಪವಾಡಗಳು, ಕಾರ್ಣಿಕಗಳು ನಡೀತಾನೆ ಇರುತ್ತೆ. ಇಲ್ಲೇನಾದ್ರೂ ಆ ಥರ ಆಗಿರೋದು ಅಥವಾ ಯಾರಿಂದ ಅದು ಬಂದು ಈ ರೀತಿ ಆಗಿದೆ, ಒಳ್ಳೇದಾಗಿದೆ ಅನ್ನುವಂಥದ್ದು ಹೇಳ್ತಾ ಇದ್ದಾರೆ ಅಥವಾ
ತುಂಬ ಜನ ಹೇಳ್ತಾ ಇದ್ದಾರೆ.
ಇಲ್ಲಿ ನನಗೆ ಇತ್ತೀಚೆಗೆ ಒಬ್ರು ದಾಮೋದರ ಶೆಟ್ಟಿ ಅಂತ ಕೊಕ್ಕಡದಲ್ಲಿ ಸಿಕ್ಕಿದವರು ಹೇಳಿದವರು, ಇಪ್ಪತ್ತೆರಡು ವರ್ಷ ಹಿಂದೆಯೇ ಇಲ್ಲಿ ಬಂದು ಮಾಲೆ ಹಾಕಿ ಆ, ಶಬರಿಮಲೆಗೆ ಹೋಗ್ತಾ ಇದ್ರಂತೆ. ಇಲ್ಲಿಯ ವಿಗ್ರಹವನ್ನು ಸುಬ್ರಹ್ಮಣ್ಯ ಸ್ವಾಮಿಯವರು ಇಲ್ಲಿಯ ಭಕ್ತಾದಿಗಳ ಜೊತೆ ಶಬರಿಮಲೆಗೆ ತಗೊಂಡು ಹೋಗಿ ಅಲ್ಲಿ ಆ ಜ್ಯೋತಿ ಅವತ್ತು ಅಲ್ಲಿ ದೇವರಿಗೆ ಅಲ್ಲಿ ಅರ್ಪಿಸಿ ಮತ್ತೆ ಅಲ್ಲಿ ಅಭಿಷೇಕ ಎಲ್ಲ ಮಾಡಿಸ್ಕೊಂಡು ಇಲ್ಲಿ ತಂದಿದ್ದಾರೆ ಅಂತ ಅವರೆಲ್ಲ ಹೇಳ್ತಾ ಇದ್ರು. ಮತ್ತೆ ಇಲ್ಲಿ ಎಲ್ಲಿ ತನಕ ಅಂದ್ರೆ ಆನೆಯಲ್ಲಿ ಆ ಪ್ರೊಸೆಷನ್ ಎಲ್ಲ ಮಾಡಿ ಮಾಡ್ತಾ ಇದ್ರಂತೆ ಹಿಂದೆ ಮೂರ್ತಿಯನ್ನು, ಹೌದು ತರ್ತಾ ಇದ್ರು. ಹಾಗೆ ತುಂಬಾ ಕಾರ್ಣಿಕದ ದೇವಸ್ಥಾನ. ಯಾಕೆಂದ್ರೆ ಆ ನಮ್ಮ ಗ್ರಾಮದಲ್ಲಿ ಅಯ್ಯಪ್ಪ ಸ್ವಾಮಿಯ ಒಂದು ಯಾವುದು ಇಲ್ಲಿ ಇಲ್ಲ. ಹಿಂದೆ ತುಂಬಾ ಜನರು ಅಯ್ಯಪ್ಪ ಭಕ್ತರುಗಳೆಲ್ಲ ಇಲ್ಲೇ ಬಂದು ಮಾಲೆ ಹಾಕಿ ಹೋಗ್ತಾ ಇದ್ರು. ಈಗ ನಮ್ಮಲ್ಲಿ ಮೊನ್ನೆ ಒಂದು ಹತ್ತು ಹದಿನಾರು ಜನ ಹ್ಮ್ ಅಯ್ಯಪ್ಪ ಮಾಲಾಧಾರಿ ಮಾಲಾಧಾರಿಗಳು ಇಲ್ಲೇ ಬಂದು ಉಳ್ಕೊಂಡು ಮಾಲೆ ಹಾಕಿ ನಿತ್ಯ ಪೂಜೆ ಎಲ್ಲ ಮಾಡಿ ಈಗ ಮೊನ್ನೆ ತಾನೇ ಹೋಗಿದ್ದಾರೆ. ಇವತ್ತೊಬ್ರು ಮಾಲಾಧಾರಿ ಹೋಗಿ ಬಂದವರು ಇಲ್ಲಿ ಬಂದಿದ್ದಾರೆ, ಮತ್ತೆ ಇಲ್ಲಿ ಬಂದುಬಿಟ್ಟು ಅವ್ರದ್ದು ವಿಶೇಷ ಪೂಜೆಯನ್ನು ಅರ್ಪಿಸಿದ್ದಾರೆ. ಖಂಡಿತವಾಗಿಯೂ ನಾವು ನಂಬಿಕೊಂಡು ಬಂದ ಬಂದದ್ರಿಂದ ನಮ್ ನಾವು ಬಂದಿದ್ದೇವೆ ಮತ್ತು ನಮಗೆ ಸಹ ಇದರಿಂದಾಗಿ ತುಂಬಾ ಅನುಕೂಲ ಆಗಿದೆ ಅಂತ ಹೇಳ್ಬೋದು. ಯಾಕೆಂದ್ರೆ ನಾವು ಏನು ಆ, ಎಣಿಸಿದ್ದೇವೆ ಅದನ್ನು ಇಲ್ಲಿ ದೇವರ ಹತ್ರ ಕೈ ಮುಗ್ದು ಬಂದು ಹೋದಾಗ ಎಲ್ಲ ಕೆಲಸಗಳು ಕಾರ್ಯಗಳು ಸುಸೂತ್ರವಾಗಿ ನಡೆದಿದೆ ಅಂತ ನಾನು ಈ ಸಂದರ್ಭದಲ್ಲಿ ಖಂಡಿತವಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಇನ್ನೊಂದು ಇನ್ನೊಂದು ಪವಾಡವನ್ನು ಹೇಳ್ತಾ ಇದ್ದೀವಿ. ಒಬ್ಬರು bangalore ನವರು ಇಲ್ಲಿ ಬಂದಿದ್ರು, ಬಂದು ದೇವರಿಗೆ ಕೈ ಮುಗಿದು ಹೋದರು. ಅವ್ರೇನೋ ಅವರ ಮನಸ್ಸಿನಲ್ಲಿ ಏನೋ ನೆನೆಸಿದ್ರು. ಅದಾದ್ಮೇಲೆ ಅವರು ಬಂದು ಎಲ್ಲ ದೇವರುಗಳಿಗೆ ಬೆಳ್ಳಿದ್ದು ಮುಖವಾಡಗಳನ್ನು ಎಲ್ಲವನ್ನು ಅವರು ಸಮರ್ಪಿಸಿ ಹೋಗಿದ್ದಾರೆ. ಈಗ ಎಲ್ಲ ದೇವರುಗಳಿಗೂ ಕೂಡ ಬೆಳ್ಳಿದ್ದು ಮುಖವಾಡವನ್ನು ಅವರ ಲೆಕ್ಕದಲ್ಲಿ ಸುಮಾರು ಒಂದು ಅಂದಾಜು ಹದಿನೈದು ಲಕ್ಷದ ಅಂದಾಜು ಮಾಡಿದ್ದಾರೆ. ಅವರೇನೋ ನೆನೆಸ್ಕೊಂಡಿದ್ರು, ಅದು ayyappa swami ಪರಿವಾರ ದೇವರುಗಳು ಅದನ್ನು ಮನಸ್ಸು ಅವರನ್ನು ಇದು ಮಾಡಿ ಅವರ ಇಷ್ಟವನ್ನು ಪರಿಹಾರ ಮಾಡಿದ್ದಾರೆ. ಆದ್ದರಿಂದ ಅವರು ಚಿನ್ನವನ್ನು ಒಪ್ ಬೆಳ್ಳಿಯನ್ನು ಒಪ್ಪಿಸಿ ಹೋಗಿದ್ದಾರೆ.
ಈ ಒಂದು ನಮ್ಮ ದೇವಸ್ಥಾನ ಸುಮಾರು ಐವತ್ತ ಐವತ್ತೈದು ಲಕ್ಷ ರೂಪಾಯಿಯಷ್ಟು ವೆಚ್ಚ ಆಗಿದೆ ಇದಕ್ಕೆ. ಎಲ್ಲ ಇದಕ್ಕೆ ಭಕ್ತಾದಿಗಳ ಸಹಕಾರದಿಂದ ಆಗಿದೆ. ಸ್ವಲ್ಪ ನಾವು ಮತ್ತೆ ನಮ್ಮ ಒಂದು ಬೇರೆ ಬ್ಯಾಂಕಿನ ಕಡೆಯಿಂದ ಇದಕ್ಕೆ ಸಹಾಯ ಕೇಳಿ ಮಾಡಿಕೊಂಡಿದ್ದೇವೆ. ಮುಂದಿನ ದಿನಗಳಲ್ಲಿ ಖಂಡಿತ ಭಕ್ತಾದಿಗಳು ಊರಿನ ಎಲ್ಲ ಭಕ್ತರು ಇಲ್ಲಿ ಬಂದು ಸೇವೆಯನ್ನು ಸಲ್ಲಿಸಿ ಈ ಕ್ಷೇತ್ರ ಇನ್ನಷ್ಟು ಚೆನ್ನಾಗಿ ನಡಿಬೇಕು ಮತ್ತು ಈ ಕ್ಷೇತ್ರಕ್ಕೆ ಊರಿನ ಎಲ್ಲ ಭಕ್ತಾದಿಗಳು ಬರಬೇಕು ಅಂತ ನಮ್ಮ ಅಪೇಕ್ಷೆ. ಈ ಕ್ಷೇತ್ರದ ವಿಶೇಷ ಅಂದ್ರೆ ಬ್ರಹ್ಮಕಲೋಶ ಕಲಶೋತ್ಸವ ಸಂದರ್ಭದಲ್ಲಿ ಇಲ್ಲಿಗೆ ಎಲ್ಲ ಸ್ವಾಮೀಜಿಗಳು ಅವರ ಪಾದಸ್ಪರ್ಶ ಮಾಡಿದ್ದಾರೆ. ಇದು ನಾನು ಬಹು ಸಂತೋಷದಿಂದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ kanyadi ಶ್ರೀಗಳು ತೋರಣ ಮುಹೂರ್ತಕ್ಕೆ ಬಂದು ದುರ್ಗಾ ದೇವಿಯ ತೋರಣ ಮುಹೂರ್ತನ ಅವರೇ ನೆರವೇರಿಸಿಕೊಟ್ಟಿದ್ದಾರೆ. ಸುಬ್ರಹ್ಮಣ್ಯ ಸ್ವಾಮೀಜಿಗಳು ಬಂದಿದ್ದಾರೆ, ಪೇಜಾವರ ಶ್ರೀಗಳು ಬಂದಿದ್ದಾರೆ, ಹಾಗೆ ಹ್ಮ್ ಪುತ್ತಿಗೆ ಸ್ವಾಮಿಗಳು ಬಂದಿದ್ದಾರೆ. ಇನ್ನು ಹಲವಾರು ಸ್ವಾಮಿಗಳು ಸ್ವಾಮೀಜಿಗಳು ಇಲ್ಲಿಗೆ ಭೇಟಿ ನೀಡಿ ಅವರ ಪಾದಸ್ಪರ್ಶದಲ್ಲಿ ಆಗಿರೋದ್ರಿಂದ ಈ ಕ್ಷೇತ್ರಕ್ಕೆ ವಿಶೇಷ ಒಂದು ದೇವರ ಸಾನ್ನಿಧ್ಯ ಇದೆ ಅಂತ ನಾನು ಈ ಸಂದರ್ಭದಲ್ಲಿ ಒತ್ತಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಖಂಡಿತವಾಗ್ಲೂ ಈ ಕ್ಷೇತ್ರದಲ್ಲಿ ಕಾರ್ಣಿಕ ಇರೋದು ಸ್ಪಷ್ಟ ಆಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ bangalore ಇನಿಂದ ಬಂದವರು ಇಲ್ಲಿ ಬೆಳ್ಳಿಯ ಒಂದು ಅರ್ಪಣೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವ್ರಿಗೆ ಏನ್ ಅನ್ಕೊಂಡಿದ್ರೆ ಅದಾಗಿದೆ. ಅದರ ಜೊತೆಗೆ ಬೇರೆ ಒಂದು ಮತ್ತೊಂದು pavada ಕೂಡ ಇಲ್ಲಿ ನಡೆದಿರೋದ್ರ ಬಗ್ಗೆ ಹೇಳಿದ್ದಾರೆ. ಖಂಡಿತವಾಗ್ಲೂ ನಾವೆಲ್ಲರೂ ಕೂಡ ಇಂತಹ ದೇವಸ್ಥಾನಗಳಿಗೆ ಭೇಟಿ ಕೊಡಬೇಕು. ಅದರ ಜೊತೆಗೆ ದೇವರ ಕಾರ್ಯವನ್ನ ಮಾಡಿದ್ರೆ ಎಲ್ಲಾ ಕಾರ್ಯಗಳು ಯಶಸ್ಸಾಗುತ್ತೆ ಅನ್ನುವಂಥದ್ದು ಇಲ್ಲಿ ಸ್ಪಷ್ಟ ಆಗ್ತಾ ಇದೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ ಹದಿನೆಂಟು ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ujire ಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ zero eight two five six two three six seven four two.